ಆ ಕೃಪಾಚಾರ್ಯನ ದೆಸೆಯಿಂದೀ ಕುಮಾರರು ನಿಖಿಳ ತರ್ಕ ವ್ಯಾಕರಣ ಮೊದಲೆನೆ ಚತುರ್ದಶ ವಿದ್ಯೆಗಳನ್ ಅರಿದು ಲೋಕವೈದಿಕ ಮುಖ್ಯ ಸಕಲ ಕಲಾಕುಶಲರಾದರು. ಧನುಹು ಪ್ರವಿವೇಕ ನಿಪುಣರನರಸುತ್ತಿದ್ದನು ಮತ್ತೆ ಗಾಂಗೇಯ. ಧನು ಪ್ರವಿವೇಕ ನಿಪುಣರನರಸುತ್ತಿದ್ದನು ಮತ್ತೆ ಗಾಂಗೇಯ. ಆ ಕೃಪಾಚಾರ್ಯನಲ್ಲಿ ಕೌರವರು ಪಾಂಡವರು ಹದಿನಾಲ್ಕು ವಿದ್ಯೆಗಳನ್ನು, ಅಂದರೆ ನಾಲ್ಕು ವೇದಗಳು, ಆರು ವೇದಾಂಗಗಳು, ಧರ್ಮಶಾಸ್ತ್ರ, ಪುರಾಣ ಮೀಮಾಂಸೆ, ನ್ಯಾಯ ನ್ಯಾಯ ಅಥವಾ ತರ್ಕ ಕಲಿತರು. ಲೌಕಿಕ ವ್ಯವಹಾರ, ವೈದಿಕ ಕಲೆಗಳಲ್ಲಿ ನಿಪುಣರಾದರು. ಧನುರ್ವಿದ್ಯಾ ನಿಪುಣನಾದ ಆಚಾರ್ಯನನ್ನು ಭೀಷ್ಮನು ಹುಡುಕುತ್ತಿದ್ದನು. ಮುನಿ ಭರದ್ವಾಜಾಖ್ಯ ನಿರ್ದನು ಘನತಪೋನಿಷ್ಠೆಯಲಿ ದಿವಿಜಾಂಗನೆಯ ಕಂಡನು ಗಾಯವೊಡೆದನು ಮದನ ನೆಸುಗೆಯಲಿ. ತನು ಪರಿಚ್ಯುತ ವೀರ್ಯವನು ಸತ್ಕನಕ ಕಲಶದೊಳಿರಿಸಲಲ್ಲಿಯೇ ಜನಿಸಿದನು ದ್ರೋಣಾಭಿಧಾನನು ಮುನಿಯ ದೆಸೆಯಿಂದ. ಭರದ್ವಾಜ ಅಥವಾ ಭಾರದ್ವಾಜನೆಂಬ ಋಷಿಯು ತಪೋನಿಷ್ಠೆಯಲ್ಲಿರುವಾಗ ಒಬ್ಬ ಅಪ್ಸರ ಸ್ತ್ರೀಯರನ್ನು, ಘೃತಾಚಿ ಎನ್ನುವ ಹೆಸರಿನ ಅಪ್ಸರ ಸ್ತ್ರೀಯರನ್ನು ಕಂಡು ಕಾಮಪೀಡಿತನಾದನು. ಸ್ಖಲಿಸಿದ ವೀರ್ಯವನ್ನು ಒಂದು ಕಲಶದಲ್ಲಿಡಲು ಅದರಿಂದ ದ್ರೋಣನೆಂಬ ಹೆಸರಿನ ಮಗನು ಹುಟ್ಟಿದನು. ದ್ರೋಣ ಕಲಶದೊಳ್ ಆದ ದೆಸೆಯಿಂ ದ್ರೋಣನಾದನು ಬಳಿಕ ಮುನಿಯ. ದ್ರೋಣಗುಪನಯನಾದಿ ವಿಪ್ರಕ್ರಿಯೆಗಳನ್ನು ರಚಿಸಿ ದ್ರೋಣನೊಡನು ಓದಿಸಿ ನೃಪಾಲ ಶ್ರೇಣಿಯನು ಶಸ್ತ್ರಾಸ್ತ್ರ ಕಳೆಯಲಿ ಜಾಣರನ್ನು ಮಾಡಿದನು ಭಾರದ್ವಾಜ ಮುನಿಯಂದು. ನೀರನ್ನು ತುಂಬುವ ಮರದ ಪಾತ್ರೆಯ ಆ ಪಾತ್ರೆಯ ಹೆಸರು ದ್ರೋಣ. ಆ ಪಾತ್ರೆಯ ಕಲಶದಲ್ಲಿ ಹುಟ್ಟಿದುದರಿಂದ ಅವನಿಗೆ ದ್ರೋಣ ಎಂದೇ ಹೆಸರಾಯಿತು. ದ್ರೋಣನಿಗೆ ಉಪನಯನಾದಿ ಸಂಸ್ಕಾರಗಳನ್ನು ಮಾಡಿಸಿದನು. ಅನೇಕ ರಾಜರಿಗೆ ದ್ರೋಣನೊಡನೆ ಶಸ್ತ್ರಾಸ್ತ್ರ ವಿದ್ಯಾಭ್ಯಾಸಗಳನ್ನು ಭಾರದ್ವಾಜನು ಮಾಡಿಸಿದನು. ಕೃಪನನುಜಯನು ತಂದು ದ್ರೋಣಂಗುಪಮ ಕೃಪನ ಅನುಜಯ ತಂದು ದ್ರೋಣಂಗುಪಯಮವ ಮಾಡಿದನು ಹರ್ಷದಿ. ದ್ರುಪದ ಬಂದಿ ದ್ರೋಣನೊಡನರಿದನು ಧನುಶ್ರುತಿಯ. ಕೃಪೆಯಲಿ ದ್ರೋಣಂಗೆ ಜನಿಸಿದನ ಪರಶಂಕರ ರೂಪನಾಹವ ನಿಪುಣನಶ್ವತ್ಥಾಮ ಭಾರದ್ವಾಜ ಗೋತ್ರದಲ್ಲಿ. ಪಾಂಚಾಲ ದೇಶದ ದ್ರುಪದನು ಬಂದು ದ್ರೋಣನೊಡನೆ ಧನುರ್ವೇದವನ್ನು ಕಲಿತನು. ದ್ರೋಣನೊಡನೆ ಅಥವಾ ದ್ರೋಣನೊಂದಿಗೆ ದ್ರೋಣನಿಗೆ ಕೃಪಿಯನ್ನು ತಂದು ಮದುವೆ ಮಾಡಿದನು. ದ್ರೋಣನಿಗೆ ಕೃಪೆಯ ಕೃಪೆಯಲ್ಲಿ ಕೃಪೆಯಲ್ಲಿ ಶಿವನ ಅವತಾರನೂ ಯುದ್ಧವಿದ್ಯಾ ನಿಪುಣನೂ ಆದ ಅಶ್ವತ್ಥಾಮನು ಭಾರದ್ವಾಜ ಗೋತ್ರದಲ್ಲಿ ಜನಿಸಿದನು.